ನಮಸ್ಕಾರ ಗೆಳೆಯರೇ, ಇವತ್ತಿನ ಹೊಸ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಭಾರತೀಯ ನಾಟ್ಯಶಾಸ್ತ್ರದಲ್ಲಿ ಭರತನಾಟ್ಯವೂ ಒಂದು. ಈ ಭರತನಾಟ್ಯದ ಬಗ್ಗೆ ಅತ್ಯಂತ ಭಾಳಷ್ಟು ಕಾರ್ಯಕ್ರಮಗಳನ್ನು ನೀಡಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ನಾಟ್ಯವನ್ನು ಕಲಿಸಿದಂಥ ನಮ್ಮ ಜೊತೆಗೆ ನಂದಿನಿ ಶಿವಪ್ರಕಾಶ್ ಅವರಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನನಗೆ ನಿಮ್ಮ ಈ ಭರತನಾಟ್ಯದ ಬಗ್ಗೆ ನನಗೆ ಭಾಳ ಇಂಟ್ರೆಸ್ಟಿಂಗ್ ಏನಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಒಂದು ಫಿಲಮ್ ನೋಡಿದ್ವಿ ನಾವು, ಯಾರ್ದು ಕಮಲ್ ಹಾಸನ್ದೊಂದು ಸಿನಿಮಾ ಸಾಗರ ಸಂಗಮ.
ಸಾಗರ ಸಂಗಮ,
ಆ ಟೈಮಲ್ಲಿ ನಾವು ಆ ಭರತನಾಟ್ಯ ಕಲಿಬೇಕಂತ ಭಾಳ ಉತ್ಸಾಹದಿಂದ ಓಡಾಡ್ತಾರೆ, ಆದರೆ ಅದಾಗಲಿಲ್ಲ ಬಿಡಿ. ಈ ಉದ್ದೇಶ ಏನಂತ ಹೇಳಿದ್ರೆ ಮೇಡಮ್, ಈಗ ನೀವು ಭರತನಾಟ್ಯವನ್ನು ಕಲಿತು ಭರತನಾಟ್ಯವನ್ನು ಭಾಳಷ್ಟು ಜನ ವಿದ್ಯಾರ್ಥಿನಿಯರಿಗೆ ಅದನ್ನು ಹೇಳಿಕೊಟ್ಟು ಮಾಡಿದರೆ, ನನ್ನ ಉದ್ದೇಶ ಒಂದೇ, ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ ಅವ್ರ ಎಜುಕೇಷನ್ ಹೆಂಗೆ ಮುಂದುವರಿಬೋದಾ ಅಂದರೆ, ಭರತನಾಟ್ಯ ಅಂದರೆ ಸುಮ್ಮನೆ ಮಾಮೂಲು ಕಲಿತು ಏನೋ ಡ್ಯಾನ್ಸ್ ಮಾಡೋದನ್ನಕ್ಕಿಂತನೂ ಬೇರೆ ಥರದ್ದು ಏನಾದ್ರಕ್ಕಿಂತ ಅನುಕೂಲ ಆಗುತ್ತಾ ಅಂದರೆ, ಭರತನಾಟ್ಯ ಅಂತಲೇ ಅಲ್ಲ, ಬೇರೆ ಬೇರೆ ಇದರಲ್ಲೂ ಅನುಕೂಲ ಆಗುತ್ತಾ, ಹಾಂ ಯಾವುದೇ ಆಗಿರ್ಬೋದು ಮೇಡಮ್, ಅದು ಯಾವ ರೀತಿ ಅನುಕೂಲ ಆಗಿದೆ ಮತ್ತು ನಿಮ್ಮ ನಿಮ್ಮಲ್ಲಿ ಬಂದಂಥ ವಿದ್ಯಾರ್ಥಿನಿಯರು ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ಅವರು ಮುಂದುವರೆದಿರ ಅನ್ನೋದ್ರ ಬಗ್ಗೆ ನಮ್ಮ ಓದುಗರಿಗೂ ಕೇಳುಗರಿಗೂ ಅದನ್ನು ತಿಳಿಸ್ಕೊಟ್ರೆ ಭಾರಿ ಒಳ್ಳೇದು ಅನ್ನೋದು ನಮ್ಮ ಅಭಿಪ್ರಾಯ ಮೇಡಮ್.
ಹೌದು, ಲಲಿತ ಕಲೆಗಳನ್ನೆಲ್ಲ ಕಲಿತಾಗ ಆಗ್ಲಿ ಸರ್. ನನ್ನನ್ನು ಇಂಥ ಒಂದು ಅಂದ್ರೆ ಪಠ್ಯೇತರ ಚಟುವಟಿಕೆಗಳನ್ನ ಹೊರತಾಗಿ ಈ ನೃತ್ಯ ಅಥವಾ ಲಲಿತ ಕಲೆಗಳನ್ನ ಕಲಿಯೋದ್ರಿಂದ ಆ ಮಕ್ಕಳಲ್ಲಿ ಯಾವ ರೀತಿ ಬದಲಾವಣೆಗಳನ್ನ, ಮೌಲ್ಯಗಳನ್ನ ನಾವು ಕೊಡಬಹುದು ಅನ್ನುವಂತಹ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಒಂದು ಆಹ್ವಾನ ಮಾಡಿದ್ದಕ್ಕೆ ನಾನು ಮೊದಲಿಗೆ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಇದು ಒಂದು ಅಲೌಕಿಕವಾದಂತಹ ವಿದ್ಯೆ ಸರ್, ಆ ಭರತನಾಟ್ಯ ಅಥವಾ ನೃತ್ಯ ಅನ್ನೋದು. ಭರತರಿಂದ ಬಂದಿರುವಂತಹ ನಾಟ್ಯ ಕಲೆಯನ್ನ ಆ ಕೇವಲ ಕೆಲ್ ಕೆಲವೊಂದಷ್ಟು ವರ್ಷ ಬರೀ ನೃತ್ಯ ಅಂತಷ್ಟೇ ನೋಡ್ತಿದ್ರು, ಅಂದ್ರೆ ಒಂದು ಬರೀ ಕುಣಿತ ಅಂತ. ಇದು ಇದು ಒಂದು ದೈವಿಕವಾದಂತಹ ಕಲೆ ಅನ್ನೋದು ಸಾಮಾನ್ಯರಿಗೆ ಇತ್ತೀಚೆಗಿನ ಓದು ಅಂದ್ರೆ ಈಗಿನ ಚಾನೆಲ್ಗಳ ಮಾಧ್ಯಮದ ಮೂಲಕ ಗೊತ್ತಾಗ್ತಾ ಇದೆ. ಆದ್ರೆ ಆ ಭರತರು ಕೊಟ್ಟಿರುವಂತಹ ಆ ನೃತ್ಯ ಕಲೆ ಏನಿದೆ ಅದು ಆ ಮನುಷ್ಯನನ್ನ ಆ ದೈವತ್ವದ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಅಸಾಧಾರಣ ಕಲೆ ಅಂತ ಆ ನಾವು ಪೂರ್ವಜರಿಂದ ತಿಳ್ಕೊಂಡಿದೀವಿ ಸರ್.
ಅದೇ ಹೇಳ್ತಾರೆ, ಅದೇ ಹೇಳ್ತಾರೆ ಹೇಳ್ತಾರೆ. ಹ್ಞೂ
ಅದರ ಜೊತೆಗೆ ನಾನು ನಾನು ಈ ನೃತ್ಯದ ಅಧ್ಯಯನವನ್ನ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂತಹ ಏನು ಒಂದು ಕೈಂಕರ್ಯವನ್ನ ನಾನು ತಗೊಂಡಿದ್ದೀನಿ, ಆಯ್ಕೆ ಮಾಡ್ಕೊಂಡಿದ್ದೀನಿ ನನ್ನ ಜೀವನಕ್ಕೆ ಅಂತ ನಾನು ಏನು ಹೇಳ್ತೀನಿ. ಇದಕ್ಕೆ ಮುಖ್ಯ ಕಾರಣ, ನಾನು ಒಂದು ಎಂಟು ಹತ್ತು ವರ್ಷದ ವಿದ್ಯಾರ್ಥಿ ಆಗಿದ್ದಾಗ ನನಗೆ ನನ್ನ ತಾಯಿಯಿಂದ ಬಂದಿರುವಂತಹ ನೃತ್ಯ ಕಲೆ ಇದು. ನನ್ನ ಮನೆಯಲ್ಲಿ ನನ್ನ ತಾತ ನಾಟ್ಯಾಚಾರ್ಯ ಶ್ರೀನಿವಾಸ್ ಕುಲಕರ್ಣಿ ಅಂತ ಹೇಳಿ, ನಮ್ಮ ತಾಯಿಯವರ ದೊಡ್ಡಪ್ಪ, ಅವರು ಆಗಿನ ಕಾಲದಲ್ಲಿ ಶಿಲಾಂಗ್ ಅಂತಹ ಬೇರೆ ಬೇರೆ ದೇಶಗಳಿಗೆ, ಇನ್ನೂ ಹಲವಾರು ರಾಷ್ಟ್ರಗಳಿಗೆ ಹೋಗಿ ನೃತ್ಯ ಸಂಯೋಜನೆಯನ್ನ ಮಾಡ್ತಿದ್ರು. ಮತ್ತೆ ಜೊತೆಗೆ ಫಿಲ್ಮ್ ಲ್ಯಾಂಡ್ ಅಲ್ಲೂ ಕೂಡ ಅವರು ಆ
ಇದು ಮಾಡಿ ಕೆಲಸ ಮಾಡಿರ್ತಾರೆ ಇದ್ದಾರೆ ಇದ್ದಾರೆ
ಹಾ ಕಪೂರ್ ಅವರ ಒಂದು ಮಾರ್ಗ ಇದರಲ್ಲಿ ನೃತ್ಯ ಸಂಯೋಜನೆಯನ್ನ ಮಾಡ್ತಿದ್ರು. ಈ ಒಂದು ಕಲೆಯನ್ನ ನನ್ನ ತಾಯಿ ಮೂಲಕ ನಾನು ಐದು ವರ್ಷದ ಒಂದು ಏಜ್ ನಲ್ಲೇ ಕಲಿತೆ ಕಲಿತೆ.
ಚಿಕ್ಕವರಿದ್ದಾಗಲೇ ಕಲ್ತಿದ್ದೀರ. ಹಾಂ ಹಾಂ
ನನಗೆ ಯಾವ ರೀತಿ ಅಂದ್ರೆ ಪಠ್ಯೇತರ ಚಟುವಟಿಕೆ ಅಂತ ಏನು ನಾವು ಇದನ್ನ ಕನ್ಸಿಡರ್ ಮಾಡಿದೀವಿ, ಆದ್ರೆ ಇದು ಪಠ್ಯೇತರ ಚಟುವಟಿಕೆ ಅನ್ನೋದಕ್ಕಿಂತ ಒಂದು ಆ ಒಂದು ವಿದ್ಯಾರ್ಥಿಯನ್ನ ಮೇನ್ ಸ್ಟ್ರೀಮಿಗೆ ತರುವಂತಹ ಒಂದು ಆ ಕಲೆ ಸರ್, ಕಲೆ.
ಕಲೆ. ಹ್ಞೂ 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 ಹ್ಞೂ
ಯಾಕೆ ಅಂದ್ರೆ ನಾನು ಐದನೇ ಕ್ಲಾಸ್ನಲ್ಲಿರುವಾಗ ನನಗೆ ಆ ಈ ಒಂದು ಆ, ರಂಗ ಸೆಳೆತಕ್ಕೆ ಬಂತು. ನಾನು ನನ್ನ ಗುರುಗಳಾದಂತಹ ಆ, ಅಂದ್ರೆ ಶಾಲೆಯಲ್ಲಿ ನನ್ನ ಗುರುಗಳಾಗಿದ್ರು, ಆ ಗವಿಮಠ್ ಅಂತ ಹೇಳಿ, ಅವರು ನನಗೆ ಒಂದು ನಾಟಕದ ಮುಖೇನ ನನಗೆ ರಂಗಭೂಮಿಗೆ ತಗೊಂಡು ಬಂದ್ರು ಸರ್.
ಅದೇ ಕರ್ಸ್ಕೊಂಡ್ರು. ಹಾಂ ಹಾಂ
ನಾನು ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರವನ್ನ ವಹಿಸಿದ್ದೆ.
ಪಾತ್ರ ಮಾಡಿದ್ದಾರೆ.
ಆ ಪಾತ್ರದ ಮೂಲಕ ನನ್ನಲ್ಲಿರುವಂತಹ ಕಲಾವಿದೆ ಹೊರಗೆ ಬಿದ್ಲು.
ಹ್ಞೂ ಹ್ಞೂ
ಅಂದ್ರೆ ನನಗೆ ವಿದ್ಯಾಭ್ಯಾಸ, ನಾವು ಎಲ್ಲ ಕನ್ನಡ ಮೀಡಿಯಂ ನಲ್ಲಿ ಓದ್ದೋರು, ಕನ್ನಡ ಶಾಲೆನಲ್ಲೇ ಓದ್ದೋರು. ಮತ್ತೆ ಜೊತೆಗೆ ಆ ಈ ಕಲೆಗಳು ಯಾವ ರೀತಿ ಸೆಳೀತಾ ಹೋಯ್ತು ಅಂದ್ರೆ, ಆ ಕಲೆಗಳನ್ನ ಕಲಿಯುವುದ್ರ ಜೊತೆಗೆ ನಾವು ಆ ಪಠ್ಯದಲ್ಲೂ ಕೂಡ ಮುಂದೆ ಹೇಗೆ ಹೋಗ್ಬೋದು, ಆ ಜ್ಞಾಪಕ ಶಕ್ತಿ ವರ್ಧನೆ ಆಗುತ್ತೆ. ಈ ಏನು ನಾವು ರಂಗಭೂಮಿಯಲ್ಲಿ ನಾವು ಏನು ನಮ್ಮ ಕಲೆಯನ್ನ ಪ್ರದರ್ಶನ ಮಾಡ್ತೀವಿ, ಅದ್ರ ಜೊತೆ ಜೊತೆಗೆ ವಿದ್ಯಾಭ್ಯಾಸದಲ್ಲೂ ಕೂಡ ನಾವು ಮುಂದೆ ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತೆ ಮೇನ್ ಅಂದ್ರೆ ನಮ್ಮನ್ನ ಗುರ್ತಿಸ್ತಾರೆ ಸರ್. ಗುರ್ತಿಸಿದಾಗ ಯಾವುದೇ ಒಂದು ವ್ಯಕ್ತಿಯನ್ನ ಒಂದು ಒಳ್ಳೆ ಕೆಲಸದಲ್ಲಿ ಗುರ್ತಿಸಿದಾಗ ಅವನು ಅದರಲ್ಲಿ ಆ ಒಳ್ಳೆತನವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಇಚ್ಛೆ ಎಲ್ಲರಿಗೂ ಬರ್ತಾ ಹೋಗುತ್ತೆ. ಅದೇ ರೀತಿ ನಾನು ಕೂಡ ನನ್ನಲ್ಲಿರುವಂತಹ ಕಲಾ ಕಲಾವಿದೆನ ಹೊರಗೆ ತರೋದಕ್ಕೆ ಸಾಧ್ಯ ಆಯ್ತು. ಈಗ ನಾನು ಒಬ್ಬ ಟೀಚರ್ ಆಗಿ ನಾನು ಈ ಏನು ಶಿಕ್ಷಣವನ್ನ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಪ್ರಾರಂಭ ಮಾಡಿದೆ. ನನ್ ನನಗೆ ಬಹಳಷ್ಟು ಆ, ವಿದ್ಯಾರ್ಥಿಗಳಲ್ಲಿ ಬದಲಾವಣೆಗಳು ಕಾಣ್ತು ಸರ್. ಸುಮಾರು ಜನ ಪೇರೆಂಟ್ಸು ಇವಳು ಓದೋದ್ರಲ್ಲಿ ತುಂಬಾ ಡಲ್ ಇದ್ದಾಳೆ, ಅಥವಾ ಓದೋದ್ರಲ್ಲಿ ಇವಳಿಗೆ ಆಸಕ್ತಿ ಕಡಿಮೆ ಇದೆ, ಹೋಗ್ಲಿ ಇದನ್ನೊಂದಾರು ಕಲೀಲಿ, ಇದರಲ್ಲಿ ಅಂದ್ರೆ ಅವಳಿಗೆ ಮನ ಪರಿವರ್ತನೆ ಆಗಬಹುದು ಅಂತ ಹೇಳಿ ಬಹಳ ಜನರನ್ನ ಕರ್ಕೊಂಬಂದು ನನ್ನ ಶಾಲೆಗೆ ಹಾಕಿದ್ರು.
ಹ್ಮ್
ಆಮೇಲೆ ಒಂದಷ್ಟು ವರ್ಷಗಳ ನಂತರ ಅದೇ ಯಾವ ತಂದೆ ತಾಯಿಗಳು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ, ಅವಳಿಗೆ ಜ್ಞಾಪಕ ಉಳಿಯೋದಿಲ್ಲ, ಅವಳಿಗೆ ಕಾನ್ಸಂಟ್ರೇಷನ್ ಕಡಿಮೆ ಅಂತ ಯಾರು ಹೇಳ್ತಿದ್ರು ಅವರೇ ಬಂದು ಹೇಳಿದ್ರು, ಇಲ್ಲ ಮೇಡಮ್ ಬಹಳಷ್ಟು ನಮ್ಮ ಮಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ನಾವು ಬದಲಾವಣೆಗಳನ್ನ ಕಾಣ್ತಿದೀವಿ, ಈಗ ಓದ್ನಲ್ಲೂ ಮುಂದೆ ಹೋಗ್ತಾ ಇದ್ದಾಳೆ, ಅವಳು ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಿದೆ, ಮತ್ತೆ ಅವಳು ಅವಳಲ್ಲಿ ಬಹಳಷ್ಟು ನಡವಳಿಕೆಗಳಲ್ಲಿ ಬದಲಾವಣೆ ಆಗಿದೆ, ಅವಳು ಸಂಸ್ಕಾರವಂತಳಾಗ್ತಿದ್ದಾಳೆ. ನಮ್ಮ ಮನೆಯಲ್ಲಿ ನಮಸ್ಕಾರ ಮಾಡೋದಾಗಿರ್ಲಿ ಅಥವಾ ಒಂದು ಹಣೆ ಬೋಟ್ ಇಟ್ಕೊಳ್ಳೋದಾಗಿರ್ಲಿ ನಾವು ಹೇಳಿದ್ರೆ ಕೇಳ್ತಿರ್ಲಿಲ್ಲ. ಈ ಶಾಲೆಗೆ ಬಂದ್ ನೃತ್ಯ ಶಾಲೆಗೆ ಬಂದ್ಮೇಲೆ ಅವಳಲ್ಲಿ ಅದೆಲ್ಲ ಬದಲಾವಣೆಗಳು ಕಂಡ್ ಕಂಡ್ವಿ ನಾವು. ಆ ವಿದ್ಯೆದಲ್ಲೂ ಅವಳು ಮುಂದೆ ಹೋಗಿದ್ದಾಳೆ, ಟೀಚರಲ್ಲಿ ಸ್ಕೂಲ್ನಲ್ಲಿ ಅವ್ರ ಟೀಚರೇ ಅವ್ರನ್ನ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ, ನೃತ್ಯದ ಜೊತೆಗೆ ವಿದ್ಯಾಭ್ಯಾಸದಲ್ಲೂ ಅವಳು ಪರಿಣಿತಿಯನ್ನ ಹೊಂದುತ್ತಾ ಇದ್ದಾಳೆ ಅಂತ ಹೇಳಿ ಅವರೇ ಬಂದು ಹೇಳಿದ್ದನ್ನ ಕೇಳಿ ನನಗೆ ಬಹಳಷ್ಟು ಸಂತೋಷ ಆಗಿದೆ ಸರ್ ಈ ವಿಷಯದಲ್ಲಿ.
ಅಂದರೆ ನೀವು ಹೇಳ್ತಿರೋದು ನೋಡಿದ್ರೆ ಪಠ್ಯೇತರ ಅಂದರೆ ನೀವು ಓದಿನ ಜೊತೆಗೆ ಯಾವುದಾದ್ರೂ ಕಲೆ, ಯಾವುದನ್ನ ಕಲೆ ಆಗಿಲ್ಲ, ಅದು ಭರತನಾಟ್ಯವಾಗಿರ್ಬೋದು, ಸಂಗೀತ ಆಗಿರ್ಬೋದು, ಮತ್ತು ಆಟನೂ ಆಗಿರ್ಬೋದು.
ಹಾ ಹೌದು, ಸಂಗೀತ ಆಗಿರಬಹುದು, ಬಹಳಷ್ಟು ಕಲೆಗಳಿದೆ.
ಆಟ ಪಾಠದಲ್ಲಿ ಇದ್ಕೊಂಡೇ ನೀವು ಓದಕ್ಕೆ ಮುಂದುವರಿಬೋದು ಅಂತ.
ಖಂಡಿತ ಸರ್. ಹಾ ಹಾ ಹೌದು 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 ಸರ್.
ನೀವು ಯಾವುದು M A P H D ಮಾಡಿದ್ರಂತೆ ನಾನು ಕೇಳಿದ್ದೆ, ಅದು ಯಾವ್ದು ಅಂತೇಳಿ?
ಸರ್ ನಾನು ಮೈಸೂರು ಯೂನಿವರ್ಸಿಟಿನಲ್ಲಿ ನೃತ್ಯದಲ್ಲೇ ಪಿ ಎಚ್ ಡಿ ಮಾಡಿದ್ದೀನಿ ಸರ್.
ಹಾಂ ಹಾಂ ಹಾಂ
ನನ್ನ ಪಿ ಎಚ್ ಡಿ ಒಂದು ಸಬ್ಜೆಕ್ಟ್ ಬಂದು ಆ, ಮೌಲ್ಯವರ್ಧಕ ಸಾತ್ವಿಕ ಅಭಿನಯ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ನೃತ್ಯ ಅಥವಾ ಯಾವುದೇ ಒಂದು ಕಲೆಯಲ್ಲಾಗಿರ್ಲಿ ಚತುರ್ವಿಧ ಅಭಿನಯಗಳನ್ನ ಹೇಳ್ತೇವೆ ಹೇಳ್ತೀವಿ ಸರ್ ನಾವು ನೃತ್ಯ ಮತ್ತೆ ನಾಟಕಗಳಲ್ಲಿ.
ಹ್ಞೂ
ಚತುರ್ವಿಧ ಅಭಿನಯ ಅಂದ್ರೆ ಆಂಗಿಕಾಭಿನಯ, ವಾಚಿಕಾಭಿನಯ, ಸಾತ್ವಿಕಾಭಿನಯ, ಆಹಾರ್ಯ ಅಭಿನಯ ಅಂತ.
ಹ್ಞೂ ಹ್ಞೂ
ಸಾತ್ವಿಕಾಭಿನಯ ಅಂದ್ರೆ ಮನಸ್ಸಿನಲ್ಲಿರುವ ಭಾವನೆಗಳನ್ನ ಹೊರಗೆ ಹಾಕುವಂತಹ ಒಂದು ಅಭಿನಯ ಸರ್.
ಹ್ಞೂ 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 ಹ್ಞೂ
ಆ ಒಂದು ವಿದ್ಯಾರ್ಥಿಗಳಿಗೆ ನೃತ್ಯವನ್ನ ಹೇಳ್ಕೊಡುವಾಗ ಸಾತ್ವಿಕ ಅಭಿನಯವನ್ನ ನಾವು ಹೇಳ್ಕೊಡ್ತೀವಿ. ಬರೀ ನೃತ್ಯ ಅಂದ್ರೆ ಕೈಕಾಲು ಚಲನೆ ಒಂದೇ ಇರಲ್ಲ ಸರ್, ಅದರಲ್ಲಿ ಆ ಅವರಲ್ಲಿ ಆ ಮುಖದ ಎಕ್ಸ್ಪ್ರೆಷನ್ಸ್ ಏನು ಮಾಡ್ತೀವಿ ಸರ್, ಆಕ್ಟಿಂಗ್ ಅಂತ ಏನ್ ಹೇಳ್ತೀವಿ, ಆ ಒಂದು ವಿಧಾನವನ್ನ ಹೇಳ್ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಮೌಲ್ಯಗಳನ್ನ, ಸಂಸ್ಕಾರಗಳನ್ನ ತುಂಬಬಹುದು ಅನ್ನುವಂತಹ ಒಂದು ಸಬ್ಜೆಕ್ಟೇ ನಾನು ನನ್ನ subject ಅನ್ನಾಗಿ ತಗೊಂಡೆ sir.
ಮುಖಾಭಿನಯ. ಆದರೆ ಹ್ಞೂ ಇದು P H D P H D P H D
ಅದರಲ್ಲಿ ಮಾನಸಿಕ, ಆಧ್ಯಾತ್ಮಿಕ ಮತ್ತೆ ಆ ಸೌಂದರ್ಯವನ್ನ ಯಾವ ರೀತಿ, ಸೌಂದರ್ಯ ಅಂದ್ರೆ ದೇಹದ ಸೌಂದರ್ಯ ಒಂದೇ ಅಲ್ಲ ಸರ್, ಅಭಿನಯದಲ್ಲಿ ನಾವು ಆ ಒಂದು ದೇಹದ ಮನಸ್ಸಿನ ಸೌಂದರ್ಯ ಅಂದ್ರೆ ಯಾವ ರೀತಿ ನಮ್ಮ ಮನು ಮನಸ್ಸನ್ನ, ನಮ್ಮ ಜೀವನದ ದಾರಿಯನ್ನ ಯಾವ ರೀತಿ ಸುಂದರವಾಗಿ ನಾವು ಬೆಳೆಸ್ಕೋಬಹುದು, ಯಾವ ರೀತಿ ಮನುಷ್ಯ ಆ, ಹೇಗೆ ಬದಲಾವಣೆಗಳನ್ನ ತಂದ್ಕೋಬಹುದು ಅನ್ನುವುದೇ ನನ್ನ ಒಂದು ಪಿ ಎಚ್ ಡಿಯ ಸಬ್ಜೆಕ್ಟ್ ಸರ್.
ಅಲ್ಲ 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 ಸಬ್ಜೆಕ್ಟ್ ಆಗಿ ಸಬ್ಜೆಕ್ಟ್ ಆಗಿತ್ತು. ಓಹೋ, ಭಾರಿ ಪರವಾಗಿಲ್ಲ, ಒಳ್ಳೆಯದೇ ಇದು ಮಾಡಿದ್ದೀರ ನಂಗೆ ಅದೇ ಮೇಡಮ್, ನಾನು ಇನ್ನೂ ಇನ್ನೂ ನಾನು ಒಳಗಡೆ ಆಳಕ್ಕೆ ಹೋಗೋದಾದರೆ ಈ ಬಹುತೇಕ ಈ ಮ- ಈಗಿನ ಮಕ್ಕಳನ್ನ ನೋಡ್ಬಿಡೋಣ, ಅವರು ಅವ್ರ ಟೈಮಿಂಗ್ಸ್ ಇಲ್ಲ, ಅವ್ರಿಗೆ ಟೈಮಿಂಗ್ಸೇ ಇಲ್ಲ.
ಹೌದು ಹೌದು ಸರ್. ಹಾ ಸರ್, ಹೌದು ಹೌದು ಸರ್. ಹಾ ಹಾ
ಸೊ ಬೆಳಗ್ಗೆ ಎದ್ದೇಳ ತಡ ಇಲ್ಲ, ಎದ್ದೇಳ ತಡ ಇಲ್ಲ, ಹೋಮ್ವರ್ಕ್ ಮಾಡು ಅಂದರೆ ಎಲ್ಲ ತಾಯಂದ್ರು ನಾನು ನೋಡ್ತಾ ಇದ್ದೀನಿ, ಭಾಳಷ್ಟು ತಾಯಂದ್ರು ಹೋಮ್ವರ್ಕ್ ಮಾಡು, ಮಾರ್ಕ್ಸ್ ತಗೋ, ಎಜುಕೇಷನ್ ಮಾಡ್ಕೋ, ಬರೀ ಇದ್ರ ಮೇಲೆ ಇದ್ದಾರೆ ವಿನಃ.
ಹೌದು ಹೌದು, ಶಿಸ್ತಿಲ್ಲ. ಹಾ ಹಾ ಅಷ್ಟೇ. ಹೌದು ಹೌದು
ಮತ್ತೆ ಇನ್ನೊಂದು ನೀನು ಚೆನ್ನಾಗಿ ಓದು, ಓದಿನ ಜೊತೆಗೆ ಬೇರೆ ಬೇರೆ ರೀತಿಯ ಕಲಿ ಅನ್ನೋದು ಏನು ಹೇಳ್ಕೊಡ್ತಾ ಇಲ್ಲ.
ಹೌದು ಹೌದು
ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯಾಕಂದ್ರೆ ನೀವೊಬ್ಬ ತಾಯಿಯೂ ಆಗಿ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಾ ಸರ್, ವಿದ್ಯೆ ಮನುಷ್ಯನನ್ನ ನಾಲೆಜ್ ಗೇನ್ ಮಾಡೋದಕ್ಕೆ ಒಂದು ಸಾಧನ ಸರ್. ನಾನು ಏನ್ ಮಾಡಬೇಕು, ಯಾವ ರೀತಿ ನಾನು ಬಾಳ್ಬೇಕು ಸಮಾಜದಲ್ಲಿ ಅನ್ನೋದನ್ನ ವಿದ್ಯೆ ಕಟ್ಟಿಕೊಡುತ್ತೆ.
ಹ್ಞೂ
ಅದರ ಜೊತೆಗೆ ಈ ಲಲಿತ ಕಲೆಗಳೇನಿರುತ್ತೆ ಆ ಇದು ಅವರನ್ನ ಮತ್ತೆ ರೀಚಾರ್ಜ್ ಮಾಡುತ್ತೆ ಸರ್.
ಎಸ್,
ಯಾಕೆ ಅಂದ್ರೆ ಈಗ ಸ್ಕೂಲ್ ಅಂದ ತಕ್ಷಣ ಹಿಂಗೆ ಬೆಳಗ್ಗೆ ಏಳು ರೆಡಿ ಆಗು, ಸ್ಕೂಲಿಗೆ ಹೋಗು, ಅಲ್ಲಿಂದ ಬರ್ತಿದ್ದಂಗ್ಲೆ ಹೋಮ್ವರ್ಕ್ ಒಂದು ಹೊರೆ ಇರುತ್ತೆ.
ಹೌದು,
ಅವರು ಆ ಪುಸ್ತಕಗಳನ್ನ ಹೊತ್ಕೊಂಡು ಹೋಗೋ ಮಕ್ಕಳನ್ನ ನೋಡಿದಾಗ ಬಹಳ ಸಂಕಟ ಆಗುತ್ತೆ ಸರ್. ನಾವು ಹಾಗೆಲ್ಲ ಓದ್ದವ್ರಲ್ಲ, ನಾವು ಆಟದ ಜೊತೆಗೆ ಅಧ್ಯಯನವನ್ನ ಮಾಡಿದವ್ರು. ಈಗಿನ ಮಕ್ಕಳಿಗೆ ಆಟ ಅನ್ನೋದೇ ಇಲ್ಲ. ಈ ತರದ ಯಾವುದೋ ಒಂದು ವಿದ್ಯೆಯನ್ನ ಕಲಿತಾಗ ಅವರು ಆ ಓದಿನ ಹೊರತಾಗಿ ನೃತ್ಯ ಶಾಲೆಗೆ ಬಂದಾಗ, ನನ್ನಲ್ಲೇ ನಾನು ನೋಡಿದ ಹಾಗೆ ನನ್ನಲ್ಲಿ ಬಂದಾಗ ಆ ಮಕ್ಕಳಿಗೆ ಡಾನ್ಸ್ ಕ್ಲಾಸ್ ಮುಗಿದಾದ್ಮೇಲೆ ಅವ್ರಿಗೆ ಮನೆಗೆ ಹೋಗ್ರಿ ಅಂತ ನಾವು ಹೇಳ್ಬೇಕು ಸರ್.
ಅದೇ
ಅವ್ರು ಅದನ್ನ they use to enjoy. ಆ ನೃತ್ಯವನ್ನ ಕಲಿಕೆ ಒಂದು ಸಾಧನ, ಕಲಿಕೆ ಅನ್ನೋದಕ್ಕಿಂತ ನಾವಲ್ಲಿ ಒಂದಷ್ಟು ಮೌಲ್ಯಯುತವಾದಂತಹ ಆ ವಿಷಯಗಳನ್ನ ಅವ್ರಿಗೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ರಾಮಾಯಣ ಮಹಾಭಾರತಗಳನ್ನ ಹೇಳುವುದಾಗಿರ್ಲಿ, ಕೃಷ್ಣನ ಒಂದು ಕಥೆಗಳನ್ನ. ಯಾಕೆಂದ್ರೆ ನಾವೆಲ್ಲ ಕಥೆಗಳನ್ನ ಕೇಳಿ ಬೆಳ ಬೆಳೆದಂತಹ ಮಕ್ಕಳು ಸರ್. ನಮ್ಗೆ ಅಜ್ಜಿ ತಾತ ಇದ್ರು ಮನೆಯಲ್ಲಿ, ಕಥೆಗಳನ್ನ ಹೇಳ್ತಿದ್ರು.
ಅದೇ
ಈಗ ಅಜ್ಜಿ ತಾತ ಇರ್ತಾರೆ, ಅವ್ರಿಗೂ ಕೂಡ ಟಿವಿ ಒಂದು ಮಾಧ್ಯಮ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ಮೊಮ್ಮಕ್ಕಳ ಕಡೆಗೆ ಆ ಗಮನ ಕಮ್ಮಿ ಇರುತ್ತೆ.
ಈ ಯಾರು ಕೊಡ್ತಾ ಇಲ್ಲ
ಮತ್ತೆ ಈಗಿನ ವಿದ್ಯಾಭ್ಯಾಸ ಹಾಗಿರುತ್ತೆ, ಮಕ್ಕಳಿಗೆ ಕಥೆಯನ್ನ ಕೇಳುವುದಾಗಿರ್ಲಿ ಅಥವಾ ಊಟ ಮಾಡುವಾಗ್ಲೂ ಅವ್ರಮ್ಮ ಅದನ್ನ ಡಿಕ್ಟೇಟ್ ಮಾಡ್ತಾ ಇರ್ತಾರೆ, ಅಥವಾ ಆ ಮಕ್ಕಳು ಬರಿತಾ ಇರ್ತಾರೆ, ಮೊಮ್ಮ ತಾಯಿ ಊಟ ಮಾಡಿಸ್ತಾ ಇರ್ತಾರೆ.
ಅಂತಾರೆ, ಊಟ ಮಾಡಿಸ್ತಿರ್ತಾರೆ. ಅಂದರೆ ಅವು ಏನು ಊಟ ಮಾಡಿದ್ವು, ಎಷ್ಟು ತಿಂದು ಅಂತಾನೆ ಗೊತ್ತಾಗಲ್ಲ ಮಕ್ಕಳಿಗೆ, ಪಾಪ.
ಮಾಡಿ ಸ್ವಾದನೂ ಗೊತ್ತಿಲ್ಲ ಸರ್. ಹಾ, ಈ ತರದ ಒಂದು ಬ್ಯಾಡ್ ಮೂಮೆಂಟ್ ಅಂತ ಹೇಳ್ಬೋದು ಸರ್. ಇದು ಎಜುಕೇಶನ್ನ ಒಂದು ಬಹಳ ಏನು ದೋಷಪೂರಿತ ಅಧ್ಯಯನ ಅಂತ ಹೇಳ್ಬೋದು ಸರ್.
ಅದು ಅಂದರೆ ಎಜುಕೇಶನ್ ವ್ಯಾಪಾರೀಕರಣ ಆಗಿರೋದ್ರಿಂದನೇ ಈ ಅಷ್ಟೇ.
ಮಕ್ಕಳಿಗೆ ಮಾರ್ಕ್ಸ್ವಾದಿಗಳಾಗಿದ್ದೀವಿ ಸರ್ ನಾವು ಅಷ್ಟೇ. ಏನಂದ್ರೆ ಮಾರ್ಕ್ಸ್ ಬೇಕು, ninety percent, ninety five, ninety eight percent ಬಂದ್ರು ಮಕ್ಕಳಿಗೆ ಇನ್ನೂ ತಂದೆ ತಾಯಿಗಳಿಗೂ ಸಮಾಧಾನ ಇಲ್ಲ, ಮಕ್ಕಳಿಗೂ ಸಮಾಧಾನ ಇಲ್ಲ ಸರ್. ಅವ್ರು ಹೆಂಗಾಗಿದ್ದಾರೆ ಅಂದ್ರೆ ನೂರಕ್ಕೆ ನೂ ನಾನು ಮೊನ್ನೆ ನನ್ನ ನನ್ನ ವಿದ್ಯಾರ್ಥಿ ಪಿ ಯು ಸಿ ಬಂತು, ಟೆಂತ್ ನೈಂಟಿ ಸೆವೆನ್ ಪರ್ಸೆಂಟೇಜ್ ಬಂದಿದೆ ಅಂತ ನಾವೆಲ್ಲ ತುಂಬಾ ಸಂಭ್ರಮ ಪಟ್ವಿ ಸರ್.
ಹ್ಮ್
ನಾವೆಲ್ಲ ಅರವತ್ತು ಪರ್ಸೆಂಟ್ ಅಂದ್ರೆ ನಾವು ಗ್ರೇಟ್ ಸ್ಟೂಡೆಂಟ್ಸ್.
ದೊಡ್ಡದು ಅವಾಗೆಲ್ಲ ನಮ್ಗೆಲ್ಲ ಅದು
ನಾವೆಲ್ಲ ಹತ್ತನೇ ಕ್ಲಾಸ್ನಲ್ಲಿ ಅರವತ್ತು ಅರವತ್ತೆರಡು ಪರ್ಸೆಂಟ್ ಬಂದ್ರೆ ಏ ಅವರ ತುಂಬಾ ಒಳ್ಳೆ ವಿದ್ಯಾರ್ಥಿ ಅಂತ ಓದಿನಲ್ಲಿ ಅಂತ. ಈಗ ನಾನು ಕೇಳಿದೆ ಮೊನ್ನೆ, ಅವ್ರ ತಾಯಿ ಬಂದು ಯೋ ನಾ ಅವಳನ್ನ ಸಮಾಧಾನ ಮಾಡಿದ್ದು ಕಷ್ಟ ಆಯ್ತು ಅಂತ. ಏನಕ್ಕೆ ಅಂದ್ರೆ ನೈಂಟಿ ಸೆವೆನ್ ಕಮ್ಮಿ ಬಂತಂತೆ.
ನಾನು ಅಂದ್ರೆ ನೂರಕ್ ನೂರ ಇಪ್ಪತ್ತೈದು ಕೊಡ್ಬೇಕಾ ನಿಮಗೆ? ಅಂದ್ರೆ ಯಾವ ಹಂತದಲ್ಲಿ ನಿಮಗೆ ಆ ಒಂದು ಹಸಿವು ಕಡಿಮೆ ಆಗುತ್ತೆ? ಈ ಹಸಿವು ಅನ್ನೋದಕ್ಕಿಂತ ದುರಾಸೆ ಸರ್ ಅಷ್ಟು.
ಅದೇ ಅದೇ ಅದೇ
ನಮಗೆ ಹಸಿವು ಅಂದ್ರೆ ಹೊಟ್ಟೆ ತುಂಬಿಕೊಂಡ್ರೆ ಸಾಕಿತ್ತು, ನಾವು ಬರೀ ಪಾಸ್ ಆಗಿದ್ರೆ ಅಥವಾ ಒಂದ್ ಫಸ್ಟ್ ಕ್ಲಾಸ್ ಮಾಡಿದ್ರು.
ಹೌದು. ಹಂಗ ಜಸ್ಟ್ ಪಾಸ್ ಆದ್ರೂ ಭಾರಿ ದೊಡ್ಡ ಇದಿತ್ತು ಅವಾಗ.
ಈಗ ಹಂಗಲ್ಲ, ನೈಂಟಿ ಫೈವ್ ನೈಂಟಿ ಸೆವೆನ್ ತಗೊಂಡ್ರು ಕಡಿಮೆನೆ. ಅಂದ್ರೆ ಕಾಂಪಿಟೇಷನ್ ಆಗಿದೆಯೋ ಅಥವಾ ನಮ್ಮ ನಮ್ಮ ವ್ಯಕ್ತಿತ್ವವನ್ನ ನಾವು ಆತರ ಬದಲಾವಣೆ ಮಾಡ್ಕೊಂಡಿದೀವೋ ಗೊತ್ತಿಲ್ಲ. ಆದ್ರೆ ಇದೊಂದು ಆ, ಬಹಳ ದೋಷಪೂರಿತವಾದಂತಹ ವಿದ್ಯಾಧ್ಯಯನದ ಒಂದು ಮಾಧ್ಯಮ ಅಂತ ಹೇಳ್ಬೋದು ಸರ್.
ಮಾತಾಯ್ತು. ಏನೇ ಆಗಲಿ ಅಲ್ಲ, ನನಗೆ ಮೊನ್ನೆ ಯಾರೊಬ್ಬರು ಹೇಳ್ತಾ ಇದ್ರು, ನೀವು ಎಜುಕೇಷನನ್ನು ನೀವು ಎಜುಕೇಷನ್ ಕೊಡಿ, ಆದರೆ ಜಾಬ್ ಓರಿಯಂಟೇಷನ್ ಮಾತ್ರ ಓದಿಸ್ಬೇಡಿ ಅಂತ ಹೇಳ್ತೀರದು.
ಹಾ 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 ನಿಜ ಸರ್.
ನೀವು ಜಾಬ್ ಓರಿಯಂಟೇಷನ್ ಓದಿದ್ರೆ ಅವ್ನಿಗೆ ಅಷ್ಟೇ ಗೊತ್ತಾಗುತ್ತೆ ಅವ್ರಿಗೆ.
ಹಾ ನಿಜ ಸರ್.
ನೀವು ಜಾಬ್ ಓರಿಯಂಟೇಷನ್ ಬಿಟ್ಟು ಎಜುಕೇಷನ್, ನೀನು ವಿದ್ಯಾಭ್ಯಾಸ ಕಲಿಬೇಕಾಗಿರ್ತಪ್ಪ, ನಿನ್ನ ಜ್ಞಾನಾರ್ಜನೆ ಮಾಡಿ.
ಹಾ ಹಾ ನಾಲೆಡ್ಜ್ ಅಂತ, ಜ್ಞಾನ.
ನೀವು ಮೊದಲೇ ಹೇಳಿದ್ರಿ, ನಿಮ್ಮ ನಾಲೆಡ್ಜ್ ತಗೊಳ್ಳಿ, ನಿಮ್ಮ ನಾಲೆಡ್ಜ್ ಬಂದರೆ ಆಟೋಮೆಟಿಕ್ ಆಗಿ ನೀವು ಯಾವುದನ್ನಾಗಲಿ ಕೆಲಸ ಮಾಡಬಹುದು ಅನ್ನೋದು.
ಹೌದು ಹೌದು ಮಾಡಬಹುದು ಸರ್.
ಇಲ್ಲಾಂದ್ರೆ ನೀವು ಇಂಜಿನಿಯರ್ ಓದಿದ್ರೆ ಅವ್ನು ಇಂಜಿನಿಯರ್ಗೆ ಅಷ್ಟೇ ಸೀಮಿತ ಆಗಿರ್ತಾನೆ, ಕೆಲಸ ಸಿಗಲಿಲ್ಲ ಅಂತೇಳಿ ಮನೆಗೆ ಡಲ್ಲಾಗಿ ಕೂತ್ಕೊಳ್ತಾರೆ.
ಹೌದು ಹೌದು ಸರ್.
ಇಂಥದನ್ನು ಭಾಳಷ್ಟು ನೋಡಿದ್ದೀವಿ. ಅದೇ ಏನಾದರೂ ಆ ಹುಡುಗನೋ ಅಥವಾ ಹುಡು ವಿದ್ಯಾರ್ಥಿನೋ ಅಥವಾ ವಿದ್ಯಾರ್ಥಿನೋ ಅಥವಾ ಹುಡುಗನೋ ಹುಡುಗಿನೋ ಈ ಥರವಾದಂಥ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಮಾನಸಿಕ ಸ್ಟ್ರೆಂತ್ ಇರ್ತಿತ್ತು ಅಲ್ವಾ?
ಹ್ಮ್ ಹೌದು ಹೌದು ಸರ್.
ಆ ಸ್ಟ್ರೆಂತ್ ಕಳ್ಕೊಂಡಿದ್ದೀವಿ ಅಂತ, ಅದನ್ನು ಬಹುಶಃ ನಾವು ಪಾಲಕರೇ ಕಳೆದಿದ್ದೀವಿ ಏನೋ ಅಂತ.
ಹ್ಮ್ ಹ್ಮ್ ತುಂಬಾ ಕಳ್ಕೊಂಡ್ಬಿಟ್ಟಿದೆ ಸರ್. ನಿಜ ಸರ್. ನಮ್ ಈಗ ಹಿಂದಿನ ಕಾಲದಲ್ಲಿ ಒಂದು ಗುರುಕುಲ ಸಿಸ್ಟಮ್ ಇರ್ತಿತ್ತು ಸರ್. ಗುರುಕುಲದಲ್ಲಿ ಅಲ್ಲಿ ತಾರತಮ್ಯ ದುಡ್ಡಿಂದಾಗಿರ್ಲಿ ಅಥವಾ ಅಂತಸ್ತಿಕೆದಾಗಿರ್ಲಿ ಇರ್ಲಿಲ್ಲ.
ಏನಿಲ್ಲ.
ಅಲ್ಲೆಲ್ಲ ಹೆಂಗಿತ್ತು ಅಂದ್ರೆ ಗುರು ಆ ವಿದ್ಯಾರ್ಥಿಯ ಆಸಕ್ತಿಯನ್ನ ಅವಲಂಬನ ಮಾಡಿ ಅವ್ರಿಗೆ ವಿದ್ಯೆಯನ್ನ ಕೊಡ್ತಿದ್ರು ಸರ್.
ಹೌದು,
ಅರವತ್ನಾಲ್ಕು ವಿದ್ಯೆಗಳು ಅಂತ ಏನ್ ಹೇಳ್ತಿದ್ರು ಆಗ, ಆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಯಾವ್ದ್ರಲ್ಲಿ ಇವರು ಪಾಂಡಿತ್ಯವನ್ನ ಹೊಂದಬಹುದು ಅಥವಾ ಇವರು ಕುಲಕಸಬು ಏನಿದೆ ಅದನ್ನ ಯಾವ ರೀತಿ, ಯಾಕೆ ಅಂದಾಗ ಯಾವಾಗ್ಲೂ ಅಷ್ಟೇ ಸರ್, ನನ್ನ ತಂದೆಯಾಗಿ ತಂದೆಯಿಂದ ಬಂದಿರುವಂತಹ ಒಂದು ಕಸಬು ಏನಿರುತ್ತೆ ಅದರಲ್ಲಿ ಮಕ್ಕಳಿಗೆ ಆಲ್ರೆಡಿ ಅರ್ಧ ನಾಲೆಜ್ ಇರುತ್ತೆ ಸರ್. ಅದನ್ನ ಬೆಳೆಸುವಂತಹ ಜೀನ್ಸ್ ಅಲ್ಲಿ ಬಂದಿರ್ತಿತ್ತು.
ಜೀನ್ಸ್ ಅದು ಜೀನ್ಸ್ ಅದು
ಹಾ ಅದನ್ನ ಬೆಳೆಸುವಂತಹ ಕೆಲಸ ಆಗಿನ ಕಾಲದಲ್ಲಿ ಆ, ಗುರುಗಳು ಮಾಡ್ತಿದ್ರು.
ನಡೀತಿತ್ತದು, ಈಗಿಲ್ಲ.
ಈಗ ಏನಾಗಿದೆ ಅಂದ್ರೆ ಸರ್, ಶಾಲೆಗೆ ಹೋದ್ರೆ, ನಾವೆಲ್ಲ ಕನ್ನಡ ಶಾಲೆಗೆ ಮೊದ್ಲು ಹೋದ್ರೆ ಆ ಮಣೆಯನ್ನ ಮಣೆ ಮೇಲೆ ಕೂರಿಸ್ತಿದ್ರು, ನೆಲದ ಮೇಲೆ ಕೂರಿಸ್ತಿದ್ರು.
ಮನೆ ಇತ್ತು,
ಅದನ್ನೆಲ್ಲ ಎತ್ತಿಟ್ಬಿಟ್ಟು ಕಸ ಗುಡಿಸಿ ನಾವು ಕುತ್ಕೊಳ್ಳುವಂತಹ ಒಂದು ಶುದ್ಧ ಮಾಡ್ಕೋಬೇಕು ಅನ್ನೋದೊಂದು ನಮ್ಗೆ ನಾಲೆಜ್ ಇರ್ತಿತ್ತು ಸರ್.
ವಾತಾವರಣನೇ ನೀಟ್ ಮಾಡ್ಕೊಂಡೆ ಕುತ್ಕೋಬೇಕಾದ್ರೆ ಶುದ್ಧ ಮಾಡ್ಕೊಂಬೇಕು. ಹೌದು,
ಈಗ ಸ್ಕೂಲ್ಗಳಲ್ಲಿ ಆಯಾ ಇರ್ತಾರೆ. ಆಮೇಲೆ ಮಕ್ಕಳು ಎಷ್ಟು ಅರೋಗೆನ್ಸಿ ಆಗಿದೆ ಅಂದ್ರೆ ಮನೆಯಲ್ಲಿ ತಂದೆ ತಾಯಿಗಳು ಅವರ ಆಸೆ ಮತ್ತೆ ಅವರ ಟೈಮ್ ಅನ್ನ ಪೂರೈಸ್ ಪೂರೈಸ್ತಿರ್ತಾರೆ. ಆ ಇದ್ರಲ್ಲಿ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಉಮ್, ಒಂದು ಅವರನ್ನ ಅಧೈರ್ಯವನ್ನ ತುಂಬುವಂತಹ ಕೆಲಸ ಆಗಿದೆ ಸರ್. ಅವ್ರಿಗೇನು ಬರಲ್ಲ, ಆ, ನಾವು ಮಕ್ಕಳನ್ನ ನಮ್ಮ ತಂದೆ ತಾಯಿಗಳು ಕೆಲಸದ ಜೊತೆಗೆ ವಿದ್ಯಾ ವಿದ್ಯಾಭ್ಯಾಸವನ್ನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಿದ್ರು ಸರ್. ಕಂಪಲ್ಸರಿ ಮನೇಲಿ ಇಷ್ಟು ಕೆಲಸ ಮಾಡ್ಬೇಕು ಅಂತ ಆಗ್ತಿತ್ತು. ಸ್ಕೂಲಲ್ಲಿ ಒಂದಷ್ಟು ಗಿಡಗಳನ್ನ ಬೆಳೆಸಿ ಅದಕ್ಕೆ ನೀರ್ ಹಾಕುವಂತ ಕೆಲಸ, ಅದರ ಪೋಷಣೆ, ಅದರಲ್ಲಿ ಬಿಟ್ಟಿರುವಂತಹ ಒಂದು ಹೂವನ್ನ ಒಂದು ಶಾಲೆಯಲ್ಲಿ ಸರಸ್ವತಿಗೆ, ಫೋಟೋಗೆ ಅಥವಾ ಒಂದು ವಿಗ್ರಹಕ್ಕೆ ನಮಗ ಆ ಜವಾಬ್ದಾರಿಗಳನ್ನ ಕೊಡಿಸೋದ್ರ ಮೂಲಕ ನಮಗೆ ಬೇರೆ ಬೇರೆ ಆಯಾಮಗಳಲ್ಲಿ ನಮ್ಮ ದೃಷ್ಟಿಕೋನವನ್ನ ಮಾಡ್ ಬೆಳೆಸ್ತಿದ್ರು ಸರ್.
ಅಂದರೆ ಆವಾಗ ಹೆಂಗಿತ್ತು ಅಂತ ಹೇಳಿದ್ರೆ, ನೀವು ಹೇಳ್ದಂಗೆನೆ ಪ್ರತಿ ಸ್ಕೂಲಲ್ಲೂ ಗಿಡ ಹಾಕಿರೋದು, ಗಿಡ ಹಾಕಿ ಅವರೇ ಅದನ್ನು ನೀರು ಓರಿಸ್ಬೇಕು, ನೀರು ಹಾಕಿ ಬೆಳೆಸ್ತಿದ್ರು.
ಹ್ಮ್ ಇರ್ತಿತ್ತು ಸರ್. ಹಾ ಹಾ ಹೌದು ಹೌದು ಹಾ
ಆ ನೀರು ಹಾಕಿ ಬೆಳೆಸಿದ ಮೇಲೆ ಆ ಮಕ್ಕಳಲ್ಲಿ ಏನಾಗತ್ತಂದ್ರೆ ಇದು ನಂದು ಅನ್ನೋದು, ಅದು ಇದು ನಂದು, ಇದು ನಂದು ಇದು ಅಂತ ಅಟ್ಯಾಚ್ಮೆಂಟ್ ಬಿಡ್ತೇವೆ.
ನನ್ ಹಾ ನನ್ನತನ ಬರ್ತಿತ್ತು, ಅಟ್ಯಾಚ್ಮೆಂಟ್ ಬರ್ತಿತ್ತು ಬರ್ ಇಲ್ಲ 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 ಸರ್, ಇಲ್ಲ ಇಲ್ಲ.
ಈಗ ಆ ಅಟ್ಯಾಚ್ಮೆಂಟಲ್ಲಿ ಇಲ್ದಂಗೆ ಆಗಿದೆ ಮೇಡಮ್. ಅದೇ
ಆ, ಅದು ಒಂದು ಬಹಳ. ಬಟ್ ನಮ್ಮ ಶಾಲೆಗೆ, ನೃತ್ಯ ಶಾಲೆಗೆ ಬಂದಾಗ ಸರ್, ಮಕ್ಕಳಿಗೆ ನಾವು ಹೇಗೆ ಅಂದ್ರೆ ಅವರು ನೃತ್ಯದ ಜೊತೆಗೆ ಆ ದೊಡ್ಡ ಹುಡುಗಿ ಆಗಿದ್ರೆ ಚಿಕ್ಕ ಮಕ್ಕಳನ್ನ ತನ್ನ ಸಹೋದರಿ ಅಂತೆ ಅವ್ರು ಬೆಳೆಸ್ಬೇಕು.
ಆ
ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ ಕಲಿಸುವಾಗ, ಅವ್ರಿಗೆ ಅಭ್ಯಾಸ ಮಾಡಿಸುವಾಗ ದೊಡ್ಡ ಹುಡುಗಿಯರ್ನ ಅವ್ರ ಜೊತೆ ಕಳಿಸ್ತೀವಿ, ನೀನ್ ಹೇಳ್ಕೊಡು.
ಹ್ಞೂ ಹ್ಞೂ ಹ್ಞೂ
ಆಗ ಆ ಮಕ್ಕಳಿಗೆ ತನಗ್ ಗೊತ್ತಿಲ್ದೇನೆ ಆ ಮಗುವಿನ ಜೊತೆಗೆ ಅಟ್ಯಾಚ್ಮೆಂಟ್ ಬರುತ್ತೆ ಸರ್. ಈಗೇನಾಗಿದೆ, ಒಂದೋ ಎರಡೋ ಮಕ್ಕಳು ಇರೋದ್ರಿಂದ ಹೊಂದಾಣಿಕೆ ಅನ್ನೋದಿಲ್ಲ ಇಲ್ಲ ಸರ್.
ಇಲ್ಲ,
ನಿನಗೇನ್ ಬೇಕು, ನಿನ್ಗಿಂತದ್ ಬೇಕಾ, ತಂದೆ ಪೂರೈಸ್ತಾರೆ. ನಿನಗೇನ್ ಬೇಕು ಅಲ್ಲಿ ಹಂಚ್ಕೊಂಡು ತಿನ್ನೋದಾಗಿರ್ಲಿ, ಆ ಬಾಂಧವ್ಯ ಒಡ ಹುಟ್ಟಿದ್ರ ಜೊತೆಗೆ ಕಡಿಮೆ ಆದಾಗ ಬೇರೆಯವ್ರ ಜೊತೆಗೆ ಹೊಂದ್ಕೊಳ್ಳೋ ಪ್ರಮೇಯನೇ ಇಲ್ಲ ಸರ್.
ಅದೇ
ನಾವು ಈ ನೃತ್ಯ ಶಾಲೆಯಲ್ಲಿ ಏನ್ ಮಾಡ್ತೀವಿ, ಮಕ್ಕಳಿಗೆ ಆ ಥರದ ಒಂದು ವಹಿವಾಟನ್ನ ಕೊಡ್ತೀವಿ. ಚಿಕ್ಕ ಮಗು ದೊಡ್ಡೋರ್ನ ಹೇಗೆ ಕರಿಬೇಕು, ಡಾನ್ಸ್ ಕ್ಲಾಸಿಗೆ ಬಂದ್ಮೇಲೆ ನ ತನಗಿನ ದೊಡ್ಡ ಒಂದ್ ವರ್ಷ ದೊಡ್ಡೋರಾಗಿದ್ರು ಕೂಡ ಅಕ್ಕ ಅಂತ ಕರಿಬೇಕು, ಅಣ್ಣ ಅಂತಾನೆ ಕರಿಬೇಕು.
ಅಂತಾನಕ್ಕೆ ಅಕ್ಕ ಅಂತ ಕರಿಬೇಕಾ ಕರಿಬೇಕಾ?
ಅವರಿಗೆ ಆ ಕರಿ ಕರೆಯುವಿಕೆ ಏನಿರುತ್ತೆ ಆ ಒಂದು ಮಧುರತೆ ಅವ್ರ ಮನಸ್ಸಿಗೆ ಮೂಡುತ್ತೆ. ಓ ನನ್ನ ತಂಗಿ, ನನ್ನ ತಮ್ಮ, ಹಾ ಆತ್ಮೀಯತೆ ಬರುತ್ತೆ.
ಹಾಂ, ಆತ್ಮೀಯತೆ ಆತ್ಮೀಯತೆ ಬೆಳೆಯುತ್ತೆ ಬೆಳೆಯುತ್ತೆ ಅದೇ.
ಮತ್ತೆ ಎಲ್ಲ ನಾವು ನೃತ್ಯ ಬೇರೆ ಬೇರೆ ಇದಕ್ಕೆಲ್ಲ ಹೋಗ್ತೀವಿ ಸರ್, ನಾವು ರಾಜ್ಯಗಳಿಗೆ ಬೇರೆ ಬೇರೆ ಪ್ರೋಗ್ರಾಮ್ ಕರ್ಕೊಂಡು ಹೋಗ್ತೀವಿ ಮಕ್ಕಳನ್ನ, ಒಂದ್ ಜೂನಿಯರ್ ಹಂತ ಆದ್ಮೇಲೆ ಪ್ರೋಗ್ರಾಮ್.
ಹ್ಞೂ ಹ್ಞೂ ಬೇರೆ ಬೇರೆ ಇದಕ್ಕೆ ಹಾಂ
ಆಗ ಅವ್ರಿಗೆ ಬಾಂಧವ್ಯ ಹೇಗ್ ಬರುತ್ತೆ ಅಂದ್ರೆ ಸರ್, ನಿನಗೆ ಅವಳಿಗೇನೋ ಒಂದು ಜಡೆ ಹಾಕೋಬೇಕು, ಅಲಂಕಾರ ಮಾಡ್ಕೋಬೇಕು ಅಂದಾಗ ಕೆಲವೊಂದ್ಸರಿ ತಾಯಂದ್ರು ಒಬ್ರು ಇಬ್ಬರನ್ನ ಕರ್ಕೊಂಡು ಹೋಗ್ತೀವಿ. ತಾಯಂದ್ರಿಗೂ ಬರುತ್ತೆ, ಹ್ಮ್ ನಾನು ನನ್ ಮಗುಗ್ ಒಂದೇ ಅಲ್ಲ, ಈ ಎಲ್ಲ ಮಕ್ಕಳು ನನ್ ತ ಹಾ ಅವ್ರಿಗೆ ರೆಡಿ ಮಾಡ್ಬೇಕು.
ಮಕ್ಕಳಿಗೂ ಹಾಕ್ಬೇಕು ಹಾಕ್ಬೇಕು.
ಆಮೇಲೆ ಆ ಮಕ್ಕಳು ಹೆಂಗಿದೆ, ನಿನ್ಗೊಂದ್ ಪಿನ್ ಹಾಕ್ಬೇಕಾ ಬಾ ನಾನ್ ಹಾಕ್ತೀನಿ ಅಂತ ಕರೆದು ಆ ಸಹೃದಯತೆ ಅವ್ರಲ್ಲಿ ಬರುತ್ತೆ ಸರ್.
ಅದು ಭಾಳ ಇಂಪಾರ್ಟೆಂಟ್.
ಹಾ ಆ ಒಂದು ಸಹೃದಯತೆ ಬರ್ಬೇಕು ಅಂದ್ರೆ ನಾನು ಒಂಟಿಯಾಗಿ ಬೆಳಿತೀನಿ ಅಂದ್ರೆ ಸಾಧ್ಯ ಇಲ್ಲ ಸರ್. ಈ ತರದ ಗುಂಪು, ನಿನಗ್ ಮೇಕಪ್ ಮಾಡ್ಕೊಳ್ಳೋದಕ್ ಬರಲ್ವಾ ಅಕ್ಕ, ನಂಗೊಂಚೂರು ಇದು ಮಾಡು ಅಂತ ಅವಳು ಕೇಳಿದಾಗ ಆ ಅದ್ರ ಆ ವ್ಯಕ್ತಿಯಲ್ಲಿರುವಂತಹ ಭಾವನೆ ಏನಾಗುತ್ತೆ ಸರ್, ಹೊರಹೊಮ್ಮುತ್ತೆ ಸರ್.
ಇದು
ನನ್ನ ತಂಗಿ, ನನ್ನ ತಮ್ಮ, ಆ ಇವ್ರಗಳ ಜೊತೆ ಬಾಂಧವ್ಯ ಜೊತೆಗೆ ಮನೇಲಿರುವ ತನ್ನ ಸಹೋದರ ಸಹೋದರಿಯರ ಜೊತೆಗೂ ಅದೇ ಮಧುರ ಬಾಂಧವ್ಯ ಬೆಳೆಯುತ್ತೆ ಸರ್.
ಬಾಂಧವ್ಯ ಬೆಳೆಯುತ್ತೆ. ಅಂದರೆ ನಿಮ್ಮ ಮೇಜರ್ ಏನಂತ ಹೇಳಿದ್ರೆ, ನಿಮ್ಮ ಈ ಏನು ನೃತ್ಯ ಶಾಲೆಗೆ ಬಂದಾಗ ಕಲಿಬೋದಂತ ಮಕ್ಕಳು ಮನೆಗೆ ಹೇಳ್ಕೊಡ್ಲಿದ್ರು ಇಲ್ಲಿ ಕಲಿತಾರೆ ಅಂತ, ಇಲ್ಲಿ ಕಲ್ತಿದ್ದು ಮತ್ತೆ ಮನೆಯಲ್ಲಿ ಅದನ್ನು ಬೆಳೆಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ.
ಹಾ ಹ್ಮ್ ಕಲಿ ಕಲೀತಾರೆ ಸರ್, ಬೆಳೆಸ್ಕೊಳ್ತಾರೆ ಸರ್.
ಮೇಡಮ್, ನನಗೆ ಇನ್ನೊಂದು ಏನಂದರೆ, ನಿಮ್ಮ ಶಾಲೆಯೊಳಗೆ ಈಗ ಹೆಚ್ಚು ಕಮ್ಮಿ ಎಷ್ಟು, ಹತ್ತು ವರ್ಷ ನಡೆಸಿದಾರೆ?
ಹಾ ಸರ್ ನಲ್ವತ್ತು ವರ್ಷ ಆಗಿದೆ ಸರ್.
ನಲವತ್ತು ವರ್ಷ ಆಗಿದೆ, ಸಾರಿ, ನಲವತ್ತು ವರ್ಷದಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಬಂದಿರೋದು?
ಹೌದು ಹೌದು ಸರ್. ಸರ್ ಸಾವಿರಾರು ವಿದ್ಯಾರ್ಥಿಗಳು ಬಂದರು.
ಸಾವಿರಾರು ವಿದ್ಯಾರ್ಥಿಗಳು ಬಂದಿದ್ದಾರೆ ಮೇಡಮ್.
ಹಾ ಸರ್, ಹಾ ಸರ್.
ಈ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಯಾರ್ಯಾರು ಯಾವ್ಯಾವ ಪೊಸಿಷನ್ಗೆ ಹೋಗಿದ್ದಾರೆ, ಹೆಂಗ್ ಹೋಗಿದ್ದಾರೆ, ಯಾವ ಥರ ಇದ್ದಾರೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸ್ವಲ್ಪ?
ಸರ್ ಆ ವಿಷಯಕ್ಕೆ ನಿಜಕ್ಕೂ ನೀವು ಕೇಳಿದಾಗ ನಂಗೆ ರೋಮಾಂಚನ ಆಗೋಯ್ತು.
ಹ್ಮ್
ನಮ್ಮ ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ ಸರ್.
ಹ್ಮ್
ಅವರು ವಿದ್ಯಾರ್ಥಿಗಳು ಅಂತ ನಮ್ಗೆ ಹೆಮ್ಮೆ ಹೇಗಾಗುತ್ತೋ ಆ ಮಕ್ಕಳುಗಳು ಎಷ್ಟೇ ಯಾವುದೇ ಮಟ್ಟದಲ್ಲಿ ಇದ್ರೂ ಕೂಡ ಅವರು ಇವತ್ತಿಗೂ ನಮ್ಮ ಕ್ಲಾಸಿಗೆ ಬಂದ್ರೆ ಅದೇ ಸದ್ಭಾವನೆ, ಅದೇ ವಿಧೇಯತೆ, ವಿನಯತೆ.
ಹ್ಮ್
ಅವರು ಹೇಗಿದ್ದಾರೆ ಅಂದ್ರೆ ಈಗ್ಲೂ ನನ್ನ ಡಾನ್ಸ್ ಕ್ಲಾಸಿಗೆ ಬಂದ್ಬಿಟ್ರೆ ಸರ್ ಮಿಸ್ ಅಂದ್ಬಿಟ್ರೆ ಅವ್ರಿಗೆ ಅಪ್ಪ ಅಮ್ಮನ್ ನೋಡಿದಕ್ಕಿಂತ ಹೆಚ್ಚಿನ ಸಂತೋಷ ಸರ್.
ಖುಷಿ ಆಗುತ್ತೆ. ಹಾಂ,
ಅವ್ರು ಬಂದು ಕೆಳಗಡೆ ಅವ್ರು ಎಷ್ಟು ಮಹೋನ್ನತವಾದಂತಹ ವಿದ್ ಅವರು ಇದ್ರಲ್ಲಿ ಇದ್ದಾರೆ, ಅಧಿಕಾರದಲ್ಲಿ ಇದ್ದಾರೆ ಅಂದ್ರೆ ಆ, ಇದೇ ನಮ್ಮ ಚಿತ್ರದುರ್ಗದಲ್ಲಿನೇ ಗಾಯತ್ರಿ ಶಿವರಾಮ್ ಅಂತ ಹೇಳಿ ಗೊತ್ತಿದೆ.
ಗೊತ್ತಿದೆ.
ಹಾ, ಅವರ ಮಗಳು ದಿವ್ಯಾ, ಅವಳು ಪಿ ಎಂ ಆಫೀಸ್ನಲ್ಲಿ ಕೆಲಸ ಮಾಡುವಂತಹ ಒಬ್ಬ ಅಧಿಕಾರಿ ಸರ್, ಡಿ ಸಿ ಆಗಿರುವಂತಹ ಅಧಿಕ ಒಬ್ಬ ಹಾ ನಮ್ಮ ಕ್ಲಾಸಿನ ವಿದ್ಯಾರ್ಥಿ ಆಕೆ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಇದೆ ಸರ್.
ಹ್ಮ್ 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 ಇವರು ಆಫೀಸರು. ಖುಷಿ ಅಲ್ಲ?
ಅವರು ಈಗ್ಲೂ ಆ ಫೋನ್ ಮಾಡಿ ದುರ್ಗಕ್ಕೆ ಬಂದ್ರೆ ಅಥವಾ ಎಲ್ಲಾದ್ರೂ ಸಿಕ್ಕರೆ ಏನಾದ್ರೂ ಫಂಕ್ಷನ್ ಇದ್ರೆ ಆಕೆ ಇವತ್ತಿಗೂ ಕಾಲ್ ಮಾಡ್ತಾರೆ ಸರ್. ಎಷ್ಟು ಸರ್ ಆ ಆಕೆ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅಷ್ಟೊಂದು ದೊಡ್ಡ ಒಳ್ಳೆ ಅಧಿಕಾರಿ ಆಗ್ಬಿಟ್ಟು ನೀನ್ ಎಷ್ಟೊಂದು ಸಂತೋಷ ಪ್ರೀತಿಯಿಂದ ಕಾಲ್ ಮಾಡ್ತೀಯಲ್ಲ ಮ್ಯಾಮ್, ನಾನು ಏನೇ ಆಗಿದ್ರು ನಾನು ನಿಮ್ಮ ಹತ್ರ ಕಲ್ತಿದ್ದೀನಿ, ನನಗೆ ಆ ಒಂದು ಹೆಮ್ಮೆ ಇದೆ. ನೃತ್ಯ ಶಾಲೆ ನನಗೆ ಆ ಓದಿನ ಜೊತೆಗೆ ಒಂದು ಅಂಥದ್ದೊಂದು ಕಲ್ಚರ್ನ ಕೊಟ್ಟಿದೆ, ನಾನು ನನ್ನ ಗುರುಗಳನ್ನ ಮರಿಬಾರ್ದು ಅನ್ನುವಂತಹ ಒಂದು. ಮತ್ತೆ ಅವಳು ಒಬ್ಳೇ ಅಲ್ಲ ಸರ್, ಬಹಳಷ್ಟು ಜನ ಲೆಕ್ಚರರ್ಸ್ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ನಾವು ಶಾಲೆಯಲ್ಲಿ ಕಲ್ತಿರುವುದನ್ನ ನಾನು ನನ್ನ ಮಕ್ಕಳಲ್ಲಿ ನಾನು ಅಳವಡಿಸ್ಕೊಳ್ತೀನಿ, ನಾನು ಒಬ್ಬ ಟೀಚರ್ ಆಗಿ ನಾನು ನನ್ನ ವಿದ್ಯಾರ್ಥಿಗಳಲ್ಲಿ ನೀವೇನು ನಮ್ಮನ್ನ ನಮ್ಮಲ್ಲಿ ಬೆಳೆಸಿದ್ರಿ ಆ ಒಂದು ನಯ ವಿನಯತೆ, ಸದ್ಭಾವತೆ, ಸದ್ಭಾವನೆ ಆಗಿರ್ಲಿ, ಒಂದು ಹೊಂದಾಣಿಕೆ ಆಗುವಂತಹದ್ದಾಗಿರ್ಲಿ, ಆ ಎಲ್ಲ ಕ್ವಾಲಿಟೀಸ್ನ ನಾನು ನನ್ನ ಮಕ್ಕಳಲ್ಲಿ ಬಿತ್ತೋದಕ್ಕೆ ಪ್ರಯತ್ನ ಮಾಡ್ತೀನಿ. ಡಾಕ್ಟರ್ಸ್ ಇದ್ದಾರೆ ಸರ್ ಬಹಳಷ್ಟು ಜನ, ಅಷ್ಟೇ ಯಾಕೆ ಸರ್ ಕಂಡಕ್ಟರ್ಗಳಾಗಿದ್ದಾರೆ, ಆ ಎಲ್ಲ ವಿದ್ ಎಲ್ಲ ಫೀಲ್ಡಲ್ಲೂ ಇದ್ದಾರೆ ಸರ್ ನಮ್ಮ ಶಾಲೆಯ ವಿದ್ಯಾರ್ಥಿಗಳು.
ಅಯ್ಯ,
ಅವರು ಎಲ್ಲ ಬಂದು ನಮ್ಮನ್ನು ಮಾತಾಡಿಸಿದಾಗ ಅವರು ಅವ್ರ ಮಕ್ಕಳು ಅವ್ರನ್ನೆಲ್ಲ ಕರ್ಕೊಂಡ್ ಅವ್ರ ಯಜಮಾನ್ರ ಜೊತೆಗೆ ಬಂದು ಇವರು ನಮ್ ನಮ್ ಗುರುಗಳು, ನಮ್ ಸರ್, ನಮ್ ಮೇಡಮ್ ಅಂತ ಮಾತಾಡಿಸಿದಾಗ ನಮಗೆ ಅಯ್ಯೋ ಎಷ್ಟೊಂದು ವಿಶಾಲವಾಗಿ ಬೆಳೆದಿದಾರಲ್ಲ ಈ ಮಕ್ಕಳುಗಳು ಆ ಅಂತ ಅನ್ನೋದು ಒಂದು ಬಹಳ ಸಂತೋಷವನ್ನ, ಬಹಳ ಸಂತೋಷ ಆಗುತ್ತೆ ಸರ್, ಬಹಳ ಹೆಮ್ಮೆ ಆಗುತ್ತೆ.
ಹೆಮ್ಮೆ ಏನೋ ಅನ್ಸುತ್ತೆ, ಹೆಮ್ಮೆ. ಸೊ ಗೆಳೆಯರೇ, ಕೇಳಿದ್ರಲ್ಲ ನೀವು ಇವತ್ತು, ಅಂದರೆ ಮೇಡಮ್ ಅವರು ಹೇಳ್ತಿರೋದು ಏನಂತ ಹೇಳಿದ್ರೆ, ಪಠ್ಯೇತರ ಪಠ್ಯೇತರಗಳ ಜೊತೆಗಿನ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದಾಗ ಅವ್ರು ಹೆಂಗೆ ಬೆಳೀತಾರೆ ಅಂತ. ಅಂದರೆ ಆ ಮೇಡಮ್ ಅವರು ಹೇಳ್ತಿದ್ರು, ಇವತ್ತು ಅವರ ಶಾಲೆಯಲ್ಲಿ ಅವರ ನೃತ್ಯವನ್ನು ಕಲಿತು ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಆಗಿದ್ದಾರೆ. ಅಂದರೆ ಇಲ್ಲಿರೋದೇನಂತ ಹೇಳಿದ್ರೆ ಕೇವಲ ವಿದ್ಯಾಭ್ಯಾಸ ಓದೋದ್ರ ಜೊತೆಗೇನೆ ಪಠ್ಯೇತರ ಚಟುವಟಿಕೆ ಅಂದರೆ ಅದು ಡ್ಯಾನ್ಸ್ ಆಗಿರ್ಬೋದು, ಮೇಡಮ್ ಅವ್ರು ಹೇಳ್ತಿದ್ದಾರೆ, ಅದು ನೃತ್ಯ ಆಗಿರ್ಬೋದು. ಅಂದರೆ ಎಕ್ಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ಈ ಥರವಾದಂಥ ನೃತ್ಯ ಶಾಲೆಯಲ್ಲಿ ಭಾಗವಹಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮೈಂಡು ಮತ್ತು ನೀವು ಎಲ್ಲವನ್ನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರು. ಸೊ ಅವರು ಇಲ್ಲಿಯ ತನಕ ನಮ್ಮ ಜೊತೆ ಕುತ್ಕೊಂಡು ಮಾತನಾಡಿದ್ದಾರೆ. ಅವರಿಗೆ ನಮಸ್ಕಾರ, ಶರಣು ಶರಣಾರ್ಥಿ madam.
Thank you sir.
Thank you.
ನನಗೆ ಇಂಥದ್ದೊಂದು ಚಾನೆಲ್ ಮೂಲಕ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಬಿಸಿ ಸುದ್ದಿ ಈ ಒಂದು ಚಾನೆಲ್ಗೆ ನಾನು ಆಭಾರಿಯಾಗಿದ್ದೀನಿ ಸರ್.
ನಮಸ್ಕಾರ, thank you, ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.